ಹಾಯ್ ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಮದ್ದೂರ್ ಒಡೆ ಮಾಡ್ಕೊಳ್ಳೋದು ಹೇಗಂತೇಳಿ ನೋಡ್ಕೊಳ್ಳೋಣ. ನಾವು ರೈಲಲ್ಲಿ ಎಲ್ಲ ಕಡೆಯೂ ಮದ್ದೂರ್ ಒಡೆ ಮಾರೋದನ್ನು ನೋಡಿದ್ದೀವಿ. ಹಾಗಾದರೆ ಬನ್ನಿ, ಏನೇನು ಬೇಕಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ 3/4 ಬೌಲ್ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಅರ್ಧ ಬೌಲ್ ರವೆ ತೊಗೊಂಡಿದ್ದೀನಿ. ದಪ್ಪ ಆದರೂ ತೊಗೋಬೋದು, ಸಣ್ಣ ರವೆ ಆದ್ರೂ ತೊಗೊಳ್ಬೋದು. ನಾನಿಲ್ಲಿ ಬನ್ಸಿ ರವೆನ ತೊಗೊಂಡಿದ್ದೀನಿ. 3/4 ಬೌಲ್ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಒಂದು 5 ಚಮಚ ಎಳ್ಳು ತೊಗೊಂಡಿದ್ದೀನಿ. ನಾನು ಕಡಲೆ ಬೀಜನ ಇಲ್ಲಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಬೇಕಂತ ಹೇಳಿದ್ರೆ ಅರ್ಧಂಬರ್ಧ ದಪ್ಪ ದಪ್ಪನೂ ಮಾಡ್ಕೊಳ್ಬೋದು. ಗೋಡಂಬಿ ತೊಗೊಂಡಿದ್ದೀನಿ, ಧನಿಯಾ ಬೀಜನ ತೊಗೊಂಡಿದ್ದೀನಿ. ಅಲ್ಲಿ ಒಂದು 5 ಹಸಿರು ಮೆಣಸಿನ್ಕಾಯಿ ಹಾಗೂ 1 ಇಂಚು ಶುಂಠಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ. ನಾನು ಈರುಳ್ಳಿ ಇಲ್ಲಿ ದೊಡ್ಡ ದೊಡ್ಡ ಸ್ಲೈಸಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ಬೇಕಂತ ಹೇಳಿದ್ರೆ ಇನ್ನೂ ಸಣ್ಣದಾಗಿ ಸ್ಲೈಸ್ ಮಾಡ್ಕೊಳ್ಬಹುದು, ಇಲ್ಲ ಅಡ್ಡಡ್ಡನೂ ಹೆಚ್ಕೊಳ್ಬಹುದು. ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೂ ಎಣ್ಣೆನ ತೊಗೊಂಡಿದ್ದೀನಿ. ಒಂದು ಬೌಲ್ ತೊಗೊಂಡು ಈಗ ಇದನ್ನೆಲ್ಲ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅಕ್ಕಿ ಹಿಟ್ಟು, ಮೈದಾ ಹಿಟ್ಟು, ರವೆ ಏನು ತೊಗೊಂಡಿದ್ವಿ ರವೆನ ಅದಕ್ಕೆ ಹಾಕ್ಕೊಳ್ಳೋಣ. ನಂತರದಲ್ಲಿ ನಾವು ಕಡಲೆ ಬೀಜದ ಪುಡಿನ ಹಾಕ್ಕೊಳ್ಳೋಣ. ಕಡಲೆ ಬೀಜನ ನಾವು ಮೊಳಕೆಗಳಾಗಿ ಮಾಡಿಕೊಂಡು ಸಹ ತೊಗೊಳ್ಬಹುದು. ಒಂದು 5 ಸ್ಪೂನ್ ಎಳ್ಳು ತೊಗೊಂಡಿದ್ವಿ, ಆ ಎಳ್ಳನ್ನು ಸಹ ಹಾಕ್ಕೊಳ್ಳೋಣ. ಗೋಡಂಬಿ, ನಂತರದಲ್ಲಿ ಕರಿಬೇವಿನ ಸೊಪ್ಪು, ನಂತರದಲ್ಲಿ ಮೆಣಸಿನ್ಕಾಯಿ ಹಾಗೂ ತುರಿದಂತಹ ಶುಂಠಿ, ಧನಿಯಾ ಕಾಳು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೊನೆಯದಾಗಿ ಈರುಳ್ಳಿನ ಅದಕ್ಕೆ ಸೇರಿಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಕೈಯಲ್ಲಿ ಹಿಚುಕಬೇಕಾಗತ್ತೆ. ಹಿಚುಕಿ ಹಿಚುಕಿ ಅದನ್ನು ಕಲಸ್ಬೇಕಾಗತ್ತೆ. ಅದರಲ್ಲಿರೋ ನೀರು ಅದರಲ್ಲಿ ಬಿಟ್ಕೋಬೇಕು. ಹಾಗೆ ನಾವು ಅದರ ಸಾರನ್ನು ಸಹ ಅದರಲ್ಲಿ ಬಿಟ್ಕೋಬೇಕು. ಹಾಗೆ ಆ ರೀತಿ ನಾವು ಚೆನ್ನಾಗಿ ಕೈಯಲ್ಲಿ ಕಿವುಚ್ಬೇಕಾಗತ್ತೆ. ಅನಂತರ ನಾನು ಎಣ್ಣೆನ ಬಿಸಿ ಮಾಡ್ಕೊಂಡಿದ್ದೆ, ಆ ಎಣ್ಣೆನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬಬಲ್ಸ್ ಬರಬೇಕು, ಆ ರೀತಿ ನಾವು ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ಈಗ ಅದು ಬಿಸಿ ಇರೋದ್ರಿಂದ ಸ್ವಲ್ಪ ಸ್ಪೂನ್ನಲ್ಲಿ ತಗೊಂಡು ಚೆನ್ನಾಗಿ ಕಲಸ್ಕೊಳ್ಳೋಣ. ಕಲಸ್ಕೊಂಡಾದ ನಂತರ ಈ ರೀತಿ ನೀರು ಬಿಟ್ಕೋಬೇಕು. ಅದು ಬಿಟ್ಕೊಂಡು ಬಿಟ್ಕೊಂಡು ಸ್ವಲ್ಪ ಸ್ವಲ್ಪ ಉಂಡೆ ಆಗಿ ಬರುತ್ತೆ. ಚೆನ್ನಾಗಿ ಕೈಯಲ್ಲಿ ನಾವು ಅದನ್ನು ಕಲಸ್ಬೇಕಾಗತ್ತೆ. ತುಂಬ ಸುಲಭವಾದಂತಹ ರೆಸಿಪಿ ಇದು. ನಾವು ಮನೆಯಲ್ಲೂ ಸಹ ಬೇಗನೆ ಮಾಡ್ಕೊಳ್ಬಹುದು. ನಾನಿಲ್ಲಿ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲ ಅಂದರೆ ಬಿಡ್ಬೋದು. ಅದಕ್ಕೆ ಎಷ್ಟು ನೀರು ಬೇಕು ಅಷ್ಟು ನೀರು ಮಾತ್ರ ಹಾಕ್ಕೊಳ್ಬೇಕು, ಜಾಸ್ತಿ ನೀರು ಬೇಕಾಗೋದಿಲ್ಲ. ಒಂದು ಟೀ ಲೋಟದಲ್ಲಿ ಅರ್ಧ ಲೋಟ ನೀರಾದರೆ ಸಾಕಾಗತ್ತೆ. ಈ ರೀತಿ ಉಂಡೆ ಆಗಬೇಕಾಗತ್ತೆ. ಇನ್ನೂ ಚೆನ್ನಾಗಿ ನಾನು ನಾದ್ಕೊಂಡು ಈ ಹದಕ್ಕೆ ಬರುವವರೆಗೆ ನಾದಬೇಕಾಗತ್ತೆ. ಈಗ ನೋಡಿ, ನಾನು ಇದನ್ನು ಉಂಡೆ ಕೊಟ್ಕೊಂಡು ಒಂದು ಪ್ಲಾಸ್ಟಿಕ್ ಹಾಳೆಯಲ್ಲಿ ಇದನ್ನು ತಟ್ತೇನೆ. ಇಲ್ಲ ಅಂದರೆ ಬಾಳೆದೆಲೆಯಲ್ಲೂ ಸಹ ಇದನ್ನು ತಟ್ಕೊಳ್ಬಹುದು. ಹೀಗೆ ಅಂಗೈಯಲ್ಲಿ ಇದನ್ನು ಅದುಮಿ ತಟ್ಟಬೇಕಾಗತ್ತೆ. ನಿಮಗೆ ಬೇಕಂತ ಹೇಳಿದ್ರೆ ಇನ್ನೂ ಸಣ್ಣನೂ ಮಾಡ್ಕೊಳ್ಬಹುದು, ಬೇಡ ಇದೇ ಹದಕ್ಕೆ ಬೇಕಂತ ಹೇಳಿದ್ರೆ ಈ ರೀತಿ ತಟ್ಕೊಳ್ಬಹುದು. ಈಗ ನಾನು ಸ್ಟವ್ ಆನ್ ಮಾಡಿಕೊಂಡು ಬಾಣಲಿ ಇಟ್ಟು ಎಣ್ಣೆನ ಹಾಕ್ಕೊಂಡಿದ್ದೇನೆ. ಈಗ ಅದನ್ನು ಫ್ರೈ ಮಾಡ್ತಿದ್ದೇನೆ. ಲೋ ಫ್ಲೇಮಲ್ಲೇ ಇದನ್ನು ಮಾಡಬೇಕಾಗತ್ತೆ ಸ್ನೇಹಿತರೆ, ಯಾಕೆಂದರೆ ಈರುಳ್ಳಿ ಕರಿಬೇವಿನ ಸೊಪ್ಪೆಲ್ಲ ಇರೋದ್ರಿಂದ ಎಲ್ಲ ಬೇಗ ಕಪ್ಪಾಗಿಬಿಡುತ್ತೆ. ಹಾಗಾಗಿ ನಾವು ಲೋ ಫ್ಲೇಮಲ್ಲೇ ಇದನ್ನು ಮಾಡ್ಕೋಬೇಕಾಗತ್ತೆ. ತುಂಬ ರುಚಿಯಾಗಿರುತ್ತೆ. ಇದನ್ನು ಮಾಡೋದಷ್ಟು ಕಷ್ಟ ಅಂತೇಳಿ ಅಂದ್ಕೊಳ್ಳೋ ಹಾಗೆ ಇಲ್ಲ, ಅಷ್ಟು ಸುಲಭವಾಗಿ ಇದನ್ನು ನಾವು ಮನೆಯಲ್ಲೇ ಮಾಡ್ಕೋಬಹುದು. ತುಂಬ ಎಣ್ಣೆನೂ ಸಹ ಇದು ಹೀರೋದಿಲ್ಲ. ಇದಕ್ಕೆ ಚಟ್ನಿ ಜೊತೆಯಲ್ಲಿ ಇಲ್ಲಾಂದರೆ ಟೊಮೊಟೊ ಸಾಸ್ ಜೊತೆಲೂ ಸಹ ನಾವು ಸರ್ವ್ ಮಾಡಬಹುದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. ಹಾಗೂ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you ಸ್ನೇಹಿತರೆ.